ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Garjane news. ನಾನು ಮಹೇಶ್ BK.
Doctor Krishnamurthy ಅಧ್ಯಕ್ಷರು.
ಮೂಲಕ ನಮ್ಮೆಲ್ಲರ ಅಭಿನಂದನೆಯನ್ನ.
ಇಲ್ಲಿ ಆಗಮಿಸಿರ್ತಕ್ಕ
ಎಷ್ಟು ಇವತ್ತು ಲೈಬ್ರರಿ ಅವಶ್ಯಕತೆ ಇದೆ ನಮ್ಮ ಮಕ್ಕಳಿಗೆ ಅಂತಕ್ಕಂಥದ್ದನ್ನ ಅವರಿಬ್ಬರು ಮಕ್ಕಳಲ್ಲಿ ಅವರು ಆ ಬಡತನದಲ್ಲಿ ಅವರು ಓದೋ ಆಸೆಗೆ ನಾವು ಏನಾದರೂ ಅದನ್ನ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಬೇಕಂದ್ರೆ library services are very important. ಅದಕ್ಕೆ ನಾನು ನಿಮಗೆ ಧನ್ಯವಾದಗಳನ್ನು ಕೊಡ್ತೇನೆ. ಕೊರತೆ ಇದೆ, ನಾನಿಲ್ಲ ಅಂತ ಹೇಳಲ್ಲ. ಇದೇ ನಿಟ್ಟಿನ ಮೇಲೆ ನಾವು ಈ ಸತಿಗೆ for the first time second year PUC ಆದಮೇಲೆ ನೀವೆಲ್ಲ ನಿಮ್ಮ ಮಕ್ಕಳನ್ನು ಕಳಿಸ್ತೀರಿ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ. ಬೇರೆ ಬೇರೆ 50,000 ರೂಪಾಯಿ ಕೊಡ್ತೀರಾ ಫೀಸು, 1 ಲಕ್ಷ, 2 ಲಕ್ಷ, 3 ಲಕ್ಷ, ಕೆಲವು ಕಡೆಗಂತೂ 4 ಲಕ್ಷನೂ ತಗೊಳ್ತಾರೆ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆಲ್ಲ. ಆದರೆ ಈ ಸತಿ ಫಾರ್ the first time ನಮ್ಮ ರಾಜ್ಯ ಸರ್ಕಾರದ ವತಿಯಿಂದ 25,000 ಮಕ್ಕಳಿಗೆ ಫ್ರೀ CET NEET competitive ಎಕ್ಸಾಮ್ಸಿಗೆ ಫ್ರೀಯಾಗಿ ತಗೊಳ್ತಕ್ಕಂಥ ಕೆಲಸವನ್ನು ಫಸ್ಟ್ ಟೈಮ್ ನಾವು ಮಾಡಿದ್ವಿ. ಈ ವರ್ಷದಿಂದ ಸ್ಟಾರ್ಟ್.
ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.